ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಅಗೇನ್ ಇಲ್ಲಿ ರಕ್ಷಿತಾ ಜಾನ್ವಿ ವರ್ಸಸ್ ಗಿಲ್ಲಿ ನಡೀತಾ ಇದೆ. ಮೇಲ್ ನೋಡಕ್ ನೋಡ್ತಾ ಇದ್ರೆ ರಕ್ಷಿತಾ ಅವರು ಸೊ ಗಿಲ್ಲಿನ ನಾಮಿನೇಟ್ ಮಾಡಿ ಸೊ ಕೆಲವೊಂದು ರೀಸನ್ಗಳನ್ನ ಕೊಡ್ತಿದ್ದಾರೆ ಅಂತ ಅನ್ಸುತ್ತೆ. ಸೊ ಇದು ಕನ್ಫರ್ಮ್ ಆಗಿ ಹೇಳಲಿಕ್ಕೆ ಆಗಲ್ಲ, because promo cut ಶಾರ್ಟ್ಗಳು ಯಾವ್ಯಾವ ರೀತಿಯಲ್ಲಿ ಕಟ್ ಮಾಡ್ತಾರೋ ಗೊತ್ತಿಲ್ಲ. ಅಂಡ್ ಅಲ್ಲಿ ಸವಿರುಚಿ ಚಾನಲ್ ಬಗ್ಗೆ ಬರ್ತಾ ಇದೆ, ಅನುಬಂಧ ಅವಾರ್ಡ್ ಬಗ್ಗೆ ಬರ್ತಾ ಇದೆ, ಅಂಡ್ ನಮ್ಮ ಗಿಲ್ಲಿ ಆಂಕರಿಂಗ್ ಮಾಡುವಂಥದ್ರ ಬಗ್ಗೆ ಬರ್ತಾ ಇದೆ, ಚಿಕ್ಕದು ದೊಡ್ಡದ್ರ ಬಗ್ಗೆ ಬರ್ತಾ ಇದೆ. ಅಂಡ್ ಇಲ್ಲಿ ನಮ್ಮ ರಕ್ಷಿತಾ ಹೇಳುವಂಥದ್ದು ಪ್ರೊಫೆಷನಲ್ ಬಗ್ಗೆ ಮಾತಾಡ್ತಿದ್ದೀರಾ ಅನ್ನುವಂಥದ್ದು ಬರ್ತಾ ಇದೆ. ಹೀಗೆ ಹೇಳಿದ ಮೇಲೆ ನಾವು ನಿಮ್ಗೆ ಹೆಂಗೆ ನಂಬಲಿ ಅನ್ನುವಂಥದ್ದು ಬೇರೆ ಬರ್ತಾ ಇದೆ. ಸೊ ಇಬ್ರು ಕೂಡ ಪ್ರೋಮೋದಲ್ಲಿ ತೋರಿಸಿರೋ ಪ್ರಕಾರ ಜಾನ್ವಿ ಅಂಡ್ ರಕ್ಷಿತಾ ಸೇರ್ಕೊಂಡು ಸೊ ನಾಮಿನೇಟ್ ಮಾಡಿ ಅವರಿಬ್ಬರು ಗಿಲ್ಲಿಗೆ ರುಬ್ತವ್ರೆ ಅಂತ ಅನ್ನಿಸ್ತಾ ಇದೆ. ಆ ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಏನು ಅಂತ. ನನ್ನ ಒಂದು ಈ review only based on promo. Okay, so promo ನೋಡಿನೇ ಹೇಳ್ತಿರುವಂಥದ್ದು. ಸೊ ಅಲ್ಲಿ ಸ್ಟಾರ್ಟಿಂಗಲ್ಲಿ ನೋಡ್ತಾ ಇದ್ರೆ ಅಲ್ಲಿ ಗಿಲ್ಲಿಗೆ ಸೊ ಹೆಡ್ ಡೌನ್ ತಗೊಂತಾ ಇದ್ದಾರೆ ಇಬ್ರು ಕೂಡ. ಸೊ ನಾನು ನಾಮಿನೇಟ್ ಮಾಡ್ತಾ ಇರೋದು ಗಿಲ್ಲಿ ಅಂತ ಜಾನ್ವಿ ಹೇಳುವಂಥದ್ದು. ಸ್ಟಾರ್ಟಿಂಗಲ್ಲಿ ಹೇಳುವಂಥದ್ದು ಏನಂದ್ರೆ, ಮೊನ್ನೆ ಒಂದು ಮಾತು ಹೇಳ್ದ ಅವನು, ಅಂದ್ರೆ ಆಂಕರ್ ಆಗ್ಬೇಕಂತೆ ಅವನು, ಬಟ್ ಬಿಗ್ ಬಾಸ್ ಇವರಿಗೆಲ್ಲ ಸವಿರುಚಿ ಆಂಕರಿಂಗ್ ಬೇಡವಂತೆ, ಅದು ತುಂಬಾ ಚಿಕ್ಕ ಪ್ರೋಗ್ರಾಮ್ ಅಂತೆ, ಅದಕ್ಕೋಸ್ಕರ ಅವನು ಡೈರೆಕ್ಟ್ ಆಗಿ ಅನುಬಂಧ ಅವಾರ್ಡ್ ಆಂಕರಿಂಗೇ ಬೇಕಂತೆ ಅಂತ ಹೇಳ್ತಿದ್ದಾರೆ. ಅದು ಬಿಗ್ ಬಾಸ್ಗೆ ಹೇಳಿ ನಾಮಿನೇಟ್ ಮಾಡ್ತಿರೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಇದರಲ್ಲಿ ತುಂಬಾ ಅಷ್ಟು ದೊಡ್ಡದಾಗಿ ಹೇಳುವಂಥದ್ದು ಅವಶ್ಯಕತೆ ಏನಿದೆ? ನಾರ್ಮಲಿ ಅವ್ನಿಗೇನು ಆಸೆ ಇರುವಂಥದ್ದು, ಅವ್ನು ಆಂಕರ್ ಆಗಬೇಕು ಅಂತ ಆಸೆ. ಅವನಿಗೇನು ಸ್ಟಾರ್ಟಿಂಗಿಂದ ಆಲ್ರೆಡಿ ನಾನು ಪ್ರೋಗ್ರಾಮ್ಗಳನ್ನ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಸ್ಟಾರ್ಟಿಂಗಿಂದ ಸವಿರುಚಿ ಅನ್ನುವಂಥದ್ದು ಚಿಕ್ಕ ಪ್ರೋಗ್ರಾಮ್, ಅದು ನಾರ್ಮಲಿ ಚಿಕ್ಕ ಪ್ರೋಗ್ರಾಮೇ ಅಲ್ವಾ? ಅನುಬಂಧ ಅವಾರ್ಡ್ ಅನ್ನುವಂಥದ್ದು ತುಂಬ ದೊಡ್ಡ ಪ್ರೋಗ್ರಾಮು. ಸೊ ವರ್ಷದಲ್ಲಿ ಒಂದ್ಸರಿ ಬರುತ್ತೆ ದೊಡ್ಡ ಪ್ರೋಗ್ರಾಮು, ಅದಕ್ಕೆ ಆ್ಯಂಕರಿಂಗ್ ಮಾಡಬೇಕು ಅನ್ನುವಂಥದ್ದು ಏನು ತಪ್ಪಿದೆ? ಇವಾಗ ಇದೇ ಬಿಗ್ ಬಾಸ್ ಹೇಳ್ತಾರೆ, ಸೊ ಇದು ಎಲ್ಲ ಶೋಗಳಿಗೂ ಕೂಡ ಅಪ್ಪ ಅಂತ ಹೇಳ್ತಾರೆ. ಅಂದರೆ ಅವ್ರು ಮಿಕ್ಕಿರೋ ಶೋಗಳೇನು ಚಿಕ್ಕುವ, ಆದರೆ ಇವ್ರ ಮಕ್ಕಳು ಅವೆಲ್ಲನೂ. ಆ ಯಾಕೆ ಬಿಗ್ ಬಾಸ್ ಬಿಗ್ ಬಾಸ್ ಅವ್ರು ಹೇಳ್ತಿದಾರಲ್ಲ ಇದು ರಿಯಾಲಿಟಿ ಶೋಗಳ ಅಪ್ಪ ಅಂತ ಹೇಳ್ಬಿಟ್ಟು ಪ್ರೋಮೋದಲ್ಲಿ ಇವರೇ ಹಾಕಿದ್ದಾರೆ. ಅಂದರೆ ಇನ್ನು ಮಿಕ್ಕಿರುವಂಥ ಎಲ್ಲ ಪ್ರೋಗ್ರಾಮ್ಗಳಿಗೂ ಕೂಡ ಇವರು ಅವಮಾನ ಮಾಡ್ತಿದ್ದಾರೆ. ಅದು ಯಾವ ಚಾನಲ್ ಆದರೂ ಆಗಿರ್ಬೋದು, ಇನ್ಕ್ಲೂಡಿಂಗ್ ಕಲರ್ಸ್ ಕನ್ನಡ ಆದರೂ ಆಗಿರ್ಬೋದು, ಅವರ ಚಾನಲ್ಗಳಿಗೆ ಉಳಿದಿರುವಂಥ ಚಾನಲ್ಗಳಿಗೆ ಇವರು ಅವಮಾನ ಮಾಡ್ತಿದ್ದಾರೆ. ಅಪ್ಪ ಇದಾದರೆ ಅಮ್ಮ ಯಾವುದು? ಒಂದು ರೀತಿ ನಾನು ಏನು ಕರೆಕ್ಟಾಗಿ ಹೇಳವನೆ, ಅದು ತುಂಬ ಚಿಕ್ಕ ಪ್ರೋಗ್ರಾಮು, ಸೊ ನಾನು ದೊಡ್ಡ ಪ್ರೋಗ್ರಾಮ್ ಅನುಬಂಧಾಗೆ ಆ್ಯಂಕರಿಂಗ್ ಮಾಡ್ತೀನಿ, ಏನು ತಪ್ಪಿದೆ? ನೀವು ಇವಾಗ ಯಾವ್ದಾದ್ರು ಚಿಕ್ಕ ಕಂಪ್ನಿಗೆ ಹೋಗ್ಬಿಟ್ಟು ಕಮ್ಮಿ ಸ್ಯಾಲ್ರಿ ತೊಗೊಂಡೋಗಿ ತೊಗೊಂಡು ಕೆಲಸ ಮಾಡ್ತೀರಾ? ಈ ಸವಿರುಚಿ ಆ್ಯಂಕರ್ಗೂ ಸೊ ಅನುಬಂಧ ಆ್ಯಂಕರ್ಗೂ ಸೇಮ್ ಸ್ಯಾಲ್ರಿ ಇದೆಯಾ? ಇಲ್ಲ ಅಲ್ವಾ? ಇದನ್ನೇನು ತುಂಬ ದೊಡ್ಡ ಮಟ್ಟದಲ್ಲಿ ತೊಗೊಂಡೋಗಿ ಹೊರಗಡೆ ನಾನು ನೋಡ್ತಾ ಇದ್ದೆ ಸೋಷಿಯಲ್ ಮೀಡಿಯಾದಲ್ಲಿ, ಹಿಂಗೆ ಗಿಲ್ಲಿ ಏನು ಕೇಸ್ ಏನಾದರೂ ಹಿಂಗೆ ಹೇಳಿದಿದ್ರೆ ತುಂಬ ಒಂದು ದೊಡ್ಡ ತಪ್ಪು ಮಾಡ್ದ ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾರೆ. ಆಮೇಲೆ ಇನ್ನೊಂದು ಏನು ಅಂತಂದರೆ ಯೂಟ್ಯೂಬ್ ಚಾನಲ್ ಬೇರೆ ಬರ್ತಾ ಇದೆ, ರಕ್ಷಿತಾ ಅದ್ರ ಬಗ್ಗೆ ಕೂಡ ಎತ್ತಿದ್ದಾಳೆ, ಅದ್ರ ಬಗ್ಗೆ ಮಾತಾಡ್ತೀನಿ. ನಾನು ಹೇಳುವಂಥದ್ದು ಇವಾಗ ಅವ್ನು ಹೇಳದ್ನಲ್ವ ಹಾಗೆ, ನನ್ನ ಪ್ರಕಾರ ಕರೆಕ್ಟ್ ಆಗಿದೆ. ಅವ್ನು ಸೀರಿಯಸ್ ಆಗಿ ಹೇಳಿದನೋ ಕಾಮಿಡಿಯಾಗಿ ಹೇಳಿದನೋ ನಂಗೆ ಬೇಡ, ಸೀರಿಯಸ್ ಆಗಿ ಹೇಳಿದ್ರು ಕೂಡ ಅಷ್ಟೇ, ಕಾಮಿಡಿಯಾಗಿ ಹೇಳಿದ್ರು ಕೂಡ ಅಷ್ಟೇ. ಆ ಸ್ಟೇಟ್ಮೆಂಟ್ ಇದೆಯಲ್ಲ ನನ್ನ ಪ್ರಕಾರ ಕರೆಕ್ಟ್ ಆಗಿದೆ. ಚಿಕ್ಕ ಪ್ರೋಗ್ರಾಮು ಚಿಕ್ಕ ಪ್ರೋಗ್ರಾಮ್ ಅಂತಲೇ ಹೇಳಬೇಕು. ಟಿ ಆರ್ ಪಿ ತಗೊಳ್ಳಿ, ಬಿಗ್ ಬಾಸ್ಗೆ ಎಷ್ಟು ಟಿ ಆರ್ ಪಿ ಇದೆ, ಅನುಬಂಧಕ್ಕೆ ಎಷ್ಟು ಟಿ ಆರ್ ಪಿ ಇದೆ, ಆ್ಯಂಡ್ ಸವಿರುಚಿಗೆ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಅವನಿಗೆ ಇಷ್ಟ ಇಲ್ಲ, ಅವ್ನು ಚಿಕ್ಕ ಪ್ರೋಗ್ರಾಮ್ ಅಂತ ಹೇಳಿದ್ದು ನಿಮ್ಗೆ ನೋವು ಆಗ್ತಿರ್ಬೋದು, ಅವ್ನು ಬೇರೆ ರೀತಿಯಲ್ಲಿ ಹೇಳಿದಿದ್ರೆ ಸೊ ಅವ್ನು ಪ್ರಾಬ್ಲಮ್ ಆಗ್ತಿರಲ್ಲ. Because ಏನಂತಂದ್ರೆ ಸೊ ಅವ್ನು ಚಿಕ್ಕ ಪ್ರೋಗ್ರಾಮ್ ಅಂತ ಹೇಳಿರುವಂಥದ್ದು ಡೈರೆಕ್ಟಾಗಿ ಹೇಳಿದಾನೆ, ಚಿಕ್ಕ ಪ್ರೋಗ್ರಾಮ್ ಚಿಕ್ಕ ಪ್ರೋಗ್ರಾಮ್, ಸತ್ಯ ಸುಳ್ಳಾಗಲ್ಲ ಅಲ್ವಾ? ಸೊ ಅದೇ ನನಗೇನು ತಪ್ಪು ಅಂತ ಅನಿಸಿಲ್ಲ. ಸೊ ಇದಾದ್ಮೇಲೆ ಅಲ್ಲಿ ರಕ್ಷಿತಾ ಎತ್ಕೊಂತಾಳೆ, ಅದೇನು ಅಂತಂದ್ರೆ ಬಿಗ್ ಬಾಸ್ಗೆ ಬಂದಿದ್ದೀವಿ ಅಂದ್ರೆ ಅದೇ ಕೆಲಸ ಮಾಡಿ ಮಾಡಿ ಬಂದಿದ್ದೀವಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಂದ್ರೆ ಮೇ ಬಿ ಗಿಲ್ಲಿ ಏನಾದರೂ ರಕ್ಷಿತಾಗೆ ಫಸ್ಟ್ ನಾಮಿನೇಟ್ ಮಾಡಿದಾನ ಅಂತ, ಅದು ಪ್ರೊಫೆಷನ್ ಅಂತಂದ್ರೆ ಸವಿರುಚಿ ಅಂತಂದ್ರೆ ಇವಳು ಕೂಡ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಅಡುಗೆ ಕೆಲಸದನ್ನೇ ಮಾಡ್ತಿರೋದ್ರಿಂದ ಸೊ ಅದು ಏನಾದರೂ ತಗೊಂಡ್ಲಾ ಅಥವಾ ಗಿಲ್ಲಿ ಏನಾದರೂ ಮುಂಚೆನೆ ರಕ್ಷಿತಾಗೆ ನಾಮಿನೇಟ್ ಮಾಡಿದ್ನ, ಅಂದ್ರೆ ಅಡುಗೆ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದಾರೆ ಆ ಥರ ಏನಾದರೂ ನಾಮಿನೇಟ್ ಮಾಡಿದ್ನ? ನನ್ನ ಪ್ರಕಾರ ಗಿಲ್ಲಿ ಆ ಥರ ಮಾಡ್ಲಿಕ್ಕಿಲ್ಲ. ಆಮೇಲೆ ಜೊತೆಗೆ ಏನಂತಂದ್ರೆ ರಕ್ಷಿತಾ ಯಾವ ಒಂದು ವಿಷಯಕ್ಕೆ ಈ ರೀಸನ್ನ ಕೊಟ್ಟು ಗಿಲ್ಲಿಗೆ ನಾಮಿನೇಟ್ ಮಾಡ್ತಿದ್ದಾಳೆ ಅಂತ, ಇನ್ ಕೇಸ್ ಆ ಚಿಕ್ಕ ಪ್ರೋಗ್ರಾಮ್ ಅಂತ ಅನ್ನೋದೇನಾದ್ರೂ ಮುಂಚೆನೆ ಹೇಳಿದ್ದಾಗ ಕೇಳಿಸ್ಕೊಂಡಿದ್ದ ಜಾನ್ವಿ ಅಥವಾ ಗಿಲ್ಲಿ ರಕ್ಷಿತಾ ಈ ಮೂರು ಜನ ಕುತ್ಕೊಂಡಾಗ ಸೊ ಗಿಲ್ಲಿ ಏನಾದ್ರೂ ಆ ಮಾತು ಹೇಳಿದ್ದು ರಕ್ಷಿತಾ ಕಿವಿಗೆ ಬಿದ್ದಿದ್ರೆ ಸೊ ಒಂದ್ ಪ್ರಶ್ನೆ ಬರುತ್ತೆ, ಗಿಲ್ಲಿ ಗಿಲ್ಲಿಗೆ ರಕ್ಷಿತಾ ಅವಾಗೇ ಏನಕ್ಕೆ ಹೇಳಿಲ್ಲ, ನೀನ್ ಯಾಕೆ ಹಿಂಗೆ ಮಾತಾಡ್ತೀಯಾ, ಆ ಶೋ ಈ ಶೋ ಎಂದು ಚಿಕ್ಕದಲ್ಲ, ಎಲ್ಲ ದೊಡ್ಡ ಪ್ರೋಗ್ರಾಮೇನೆ, ಸೊ ನೀನ್ ಯಾಕೆ ಹೇಳ್ತಿದ್ಯಾ ಆ ಥರ ಚಿಕ್ಕದು ಅಂತ ಹೇಳ್ಬೋದಾಗಿತ್ತು. ಜೊತೆಗೆ ಸವಿರುಚಿ ಅಂದ್ರೆ ನಾನು ಕೂಡ ಅಡುಗೆ ಮಾಡ್ತೀನಿ, ಸೊ ಅದನ್ನ ಮಾಡ್ಕೊಂಡು ಇಲ್ಲಿಗೆ ಬಂದಿರುವಂಥದ್ದು, ನೀನ್ ಯಾಕೆ ಅದನ್ನ ಕೆಳಗೆ ನೋಡ್ತಾ ಇದೀಯಾ ಅಂತ ಹೇಳ್ಬೋದಾಗಿತ್ತು. ಬಟ್ ಇನ್ ಕೇಸ್ ಇಲ್ಲೇ ಜಾನ್ವಿ ಇಲ್ಲಿ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಹೇಳಿದ್ದನ್ನ ಕೇಳಿ ಸೊ ನಾಮಿನೇಟ್ ಮಾಡ್ತಾ ಇದ್ರೆ ಇವಳಿಗೆ ಸ್ಟ್ರಾಂಗ್ ರೀಸನ್ಗಳು ಯಾವುದೂ ಇಲ್ಲ ಗಿಲ್ಲಿ ಪ್ರಕಾರ ಅಂತ ನನಗನ್ಸುತ್ತೆ. ಇದ್ರ ಜೊತೆಗೆ ಅಲ್ಲಿ ಯೂಟ್ಯೂಬ್ ಬಗ್ಗೆ ಹೇಳುವಾಗ ಸೊ ನೀವೇ ಅಲ್ಲಿ ಆಕ್ಚುಲಿ ದೊಡ್ಡ ಚಿಕ್ಕ ಏನೂ ಇಲ್ಲ ಅಂತ ಹೇಳಿದ್ರಿ. ಸೊ ಇವಾಗ ಸೊ ಒಂದು ಪ್ರೊಫೆಷನಲ್ಗೆ ನೀವು ಒಂದು ಪ್ರೊಫೆಷನ್ಗೆ ಇದು ಮಾಡಿಬಿಟ್ರೆ ಸೊ ನಾನು ಹೆಂಗೆ ನಿಮಗೆ ನಂಬಲಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಪ್ರೊಫೆಷನ್ ಅಂತ ಅವ್ನು ಮೇ ಬಿ ಅವ್ರದ್ದೇ ಪ್ರೊಫೆಷನ್, ಅದು ಅಡುಗೆ ಮಾಡುವಂಥದ್ದು ಯಾರ್ದು, ಅದು ಸವಿರುಚಿ ಅಂತ ಬಂದಾಗ ಮೇ ಬಿ ರಕ್ಷಿತದೆ ಅಂತ ಅವ್ರಿಗೆ ಹೇಳ್ಕೊಂತ ಇರೋದು ಅನ್ಕೊಂತೀನಿ. ಸೊ ನನ್ನ ಪ್ರಕಾರ ಆ ಥರದ್ದು ಏನೂ ಇರ್ಲಿಕ್ಕಿಲ್ಲ. ಓಕೆ, ಅವತ್ತು ಏನಂದ್ರೆ ಬಿಗ್ ಬಾಸ್ ಅದ್ರಾಗಿರ್ಬೋದು, ಯೂಟ್ಯೂಬ್ ಚಾನಲಿಂದ ಯಾವುದು ಅಂತ ಅಲ್ಲ ಅಶ್ವಿನ್ ಹೇಳಿದಾಗ ಸೊ ಇವನೇ ಗಿಲ್ಲಿ ಹೇಳಿದ್ದ ದೊಡ್ಡದು ಚಿಕ್ಕದು ಯಾವುದು ಇಲ್ಲ ಅನ್ನೋ ರೀತಿಯಲ್ಲಿ ಯೂಟ್ಯೂಬ್ ಅದ್ರಾಗಿರ್ಬೋದು, ಅದು ಸಿನಿಮಾ ಅದ್ರಾಗಿರ್ಬೋದು ಅನ್ನೋ ಮಾತಕ್ಕೆ ಸೊ ಅಲ್ಲಿ ಹೇಳಿದ್ರು ನೂರು ಸಿನಿಮಾ ಮಾಡಿದೀನಿ ಅಂತ ಅಶ್ವಿನ್ ಹೇಳಿದಾಗ ಸೊ ಯೂಟ್ಯೂಬ್ ಚಾನಲ್ ಮಾಡಿ ತೋರಿಸಿ ಅಂತ ಹೇಳ್ಬಿಟ್ಟು ಗಿಲ್ಲಿ ಹೇಳಿರುವಂಥದ್ದು. ಅವತ್ತು ಚಾಲೆಂಜ್ ಮಾಡಿದಂಥವ್ನು ಇವತ್ತು ಯಾಕೆ ಒಂದು ಚಿಕ್ಕದು ದೊಡ್ಡದು ಅಂತ ಮಾತಾಡ್ತಿದ್ದಾನೆ, ಆಮೇಲೆ ಒಂದು ಪ್ರೊಫೆಷನ್ಗೆ ಅವಮಾನ ಮಾಡ್ತಿದ್ದಾನೆ, ಸೊ ನಿಮಗೆ ಹೇಗೆ ನಂಬಲಿ ಅನ್ನೋ ರೀತಿಯಲ್ಲಿ ರಕ್ಷಿತಾ ಕೇಳ್ತಿರುವಂಥದ್ದು. ಓಕೆ, ಸೊ ನಾನು ಹೇಳ್ತಾ ಇದ್ದೀನಲ್ಲ ಅವಾಗಿಂದನೂ ಅವನೇನಾದ್ರೂ ಆ ಥರ ಹೇಳಿದ್ರೂ ಕೂಡ ಅವ್ನು ಯಾವುದೇ ರೀತಿಯಲ್ಲಿ ಒಂದು ಪ್ರೊಫೆಷನ್ಗೆ ಅವಮಾನ ಮಾಡಿರೋ ರೀತಿಯಲ್ಲಿ ಇಲ್ಲ. ಆಮೇಲೆ ಇದು ಯಾವಾಗ ನಡೆದಿದೆ ಅನ್ನೋದು ಕೂಡ ಟೆಲಿಕಾಸ್ಟು ಮಾಡಿರೋದು ನನ್ನ ಪ್ರಕಾರ. ಸೊ ಎಲ್ಲಿ ಯಾರಿದ್ರು ಯಾವ ಒಂದು ಟೋನಲ್ಲಿ ಹೇಳ್ದೆ ಅವನು, ಯಾವ ಉದ್ದೇಶದಿಂದ ಹೇಳ್ದೆ ಅನ್ನುವಂಥದ್ದು ಅದು ನೋಡ್ಬೇಕಾಗತ್ತೆ. ಸೊ ಇಲ್ಲಿ ಜಾನ್ವಿ ಕೊಡುವಂಥ ರೀಸನ್ ನೋಡ್ತಾ ಇದ್ರೆ ಅವ್ನು ನಗಾಡ್ತಾ ಇದ್ದಾನೆ ಅಲ್ಲಿ. ಸೊ ಯಾವ ಒಂದು ಇದ್ರಲ್ಲಿ ಹೇಳಿದಾನೋ ಗೊತ್ತಿಲ್ಲ. ಇನ್ ಕೇಸ್ ಅವ್ನು ಏನಾದ್ರು ನಾನು ಕಾಮಿಡಿನಲ್ಲಿ ಹೇಳಿದೀನಿ ಅಂತಂದ್ರೆ ತಪ್ಪಾಗುತ್ತೆ. Because ಮೊನ್ನೆ ನಿನ್ನೆ ನಿನ್ನೆ ಎಪಿಸೋಡಲ್ಲಿ ಹೇಳಿರುವಂಥದ್ದು ನಾನು ಕಾಮಿಡಿ ರೂಪದಲ್ಲಿ ಕೆಲವೊಂದು ಸತ್ಯಗಳನ್ನ ಹೇಳ್ತೀನಿ ಅಂತ ಹೇಳಿದ್ದಾನೆ. ಅವ್ನು ಹೇಳಿರುವಂಥದ್ದು ಸತ್ಯದ ಮೇಲೆ ನಿಂತ್ಕೊಬೇಕು ಅವನು. ಸೊ ಅವ್ನು ಕರೆಕ್ಟಾಗಿ ಮಾತಾಡಿದ್ರೆ ಅದನ್ನ ಸರಿ ಆಗುತ್ತೆ ಅಂತ ನನಗನ್ಸುತ್ತೆ. ಇನ್ ಕೇಸ್ ನಾನಿಲ್ಲ ತಮಾಷೆಗಳಿದ್ದು ಅಂತಂದ್ರೆ ಖಂಡಿತವಾಗ್ಲೂ ತಪ್ಪಾಗುತ್ತೆ. ಹೌದು, ಸವಿರುಚಿ ಅನ್ನೋದು ಸ್ವಲ್ಪ ಟಿ ಆರ್ ಪಿ ಕಮ್ಮಿ ಇರುವಂಥದ್ದು ಆ್ಯಂಡ್ ಅನುಬಂಧ ಅಂತ ಅನ್ನೋವಂಥದ್ದು ಸ್ವಲ್ಪ ಟಿ ಆರ್ ಪಿ ಜಾಸ್ತಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಅದ್ರಲ್ಲಿ ಮಾಡೋದು ಏನು ತಪ್ಪಿದೆ ಅಂತ ಡಿಫೆಂಡ್ ಮಾಡ್ಕೊಬೇಕೆ ಹೊರತು ಗಿವ್ ಅಪ್ ಮಾಡಬಾರ್ದು ಅಂತ ನನಗನ್ಸುತ್ತೆ. ಓಕೆ, ಆ್ಯಂಡ್ ಇದಾದ್ಮೇಲೆ ಇಷ್ಟೊಂದೆಲ್ಲ ಗಿಲ್ಲಿ ವಿರುದ್ಧ ನಡೀತಿದೆ ಅಂತಂದ್ರೆ ಗಿಲ್ಲಿ ಇನ್ ಕೆಲವರನ್ನ ಸೊ ಎಕ್ಸ್ಪೋಸ್ ಮಾಡಲೇಬೇಕು ಅವನು. ಸೊ ಓಕೆ, ಇನ್ನು ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ. ಸೊ ರಕ್ಷಿತಾಗಾದ್ರೂ ಆಗಿರ್ಬೋದು, ಜಾನ್ವಿಗಾದ್ರೂ ಆಗಿರ್ಬೋದು, ಓನ್ಲಿ ಅಶ್ವಿನಿನ ಟಾರ್ಗೆಟ್ ಮಾಡಿದ್ದು ಸಾಕು. ಸೊ ನನ್ನ ಪ್ರಕಾರ ಅವನು ಇನ್ನು ಉಳಿದಂಥ ಕೆಲವ್ರನ್ನ ಟಾರ್ಗೆಟ್ ಮಾಡಿಲ್ಲ, ಇನ್ನು ಟಚ್ ಮಾಡಿಲ್ಲ ಅವನು. ಸೊ ಅದನ್ನ ಟಚ್ ಮಾಡಿ ಸೊ ಎಕ್ಸ್ಪೋಸ್ ಮಾಡಲೇಬೇಕು ಅಂತ ನನಗನ್ಸುತ್ತೆ. ಇನ್ನು ಸುಮ್ಮನೆ ಕೂತ್ಕೊಂಡ್ರೆ ಸೊ ಇವರೆಲ್ಲ ಎಗರ್ತಿದ್ದಾರೆ. ಆ್ಯಂಡ್ ರಕ್ಷಿತ್ ಅವರು ಸೊ ಗಿಲ್ಲಿ ವಿರುದ್ಧ ಈ ರೇಂಜ್ಗೆ ಎಗರಾಡೋಕ್ಕೆ ಕಾರಣ ಏನಂತಂದ್ರೆ ಒಂದು ಕಿಚ್ಚನ ಚಪ್ಪಾಳೆ, ಇನ್ನೊಂದು ಆ ಒಂದು ಫಸ್ಟ್ ಅಲ್ಲಿ ಸೇವ್ ಮಾಡಿದ್ರಲ್ಲ ಅದು ಒಂದು, ಜೊತೆಗೆ ಗಿಲ್ಲಿಗೆ ಸೊ ಲಾಸ್ಟ್ ಕೆಲವು ವಾರಗಳಲ್ಲಿ ತಗೊಂತಾ ಇದ್ರೆ ಸ್ವಲ್ಪ ಏನೋ ಇದು ಮಾಡ್ತಿದ್ದಾರೆ, ಅಂದ್ರೆ ಕ್ಲಾಸ್ ತಗೊಂತಿದ್ದಾರೆ ಸುದೀಪ್ ಸರ್ ಚಿಕ್ಕದಾಗಿನೇ. ಸೊ ಅದಕ್ಕೋಸ್ಕರ ಮೇ ಬಿ ಗಿಲ್ಲಿಗಿಂತ ನಾನೇ ಟಾಪಲ್ಲಿ ಇದ್ದೀನಿ ಹೊರಗಡೆಗೆ ಅನ್ನೋ ಕಾರಣಕ್ಕೆ ಗಿಲ್ಲಿನ ಸ್ವಲ್ಪ ಟಾರ್ಗೆಟ್ ಮಾಡ್ತಿದ್ದಾಳೆ ಅಂತ ನನಗನ್ಸುತ್ತೆ. Because Gilli ಸುಮಾರು ಟೈಮಲ್ಲಿ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾನೆ, ಹಾಗಂದ್ ಮಾತ್ರಕ್ಕೆ ಅವನ್ನ ಟಾರ್ಗೆಟೇ ಮಾಡಬಾರ್ದಾ ಅಂತಲ್ಲ, ಆ ರೀಸನ್ಗಳು ಸರಿ ಕಾಣಿಸ್ತಾ ಇಲ್ಲ ನನಗೆ. ಓಕೆ, ಸೊ ಆ ರೀಸನ್ಗಳನ್ನ ಸರಿಯಾಗಿ ಕೊಡಬೇಕು ಅಂತ ನನ್ನ ಅನಿಸಿಕೆ. ಆ್ಯಂಡ್ ಇದ್ರ ಜೊತೆಗೆ ಏನು ಅಂತಂದ್ರೆ ಗಿಲ್ಲಿ ಖಂಡಿತವಾಗ್ಲೂ ಇವಾಗ ಗೇಮ್ನ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳೇಬೇಕು. ಯಾಕಂತಂದ್ರೆ ಆಲ್ರೆಡಿ ಗೇಮ್ ಸ್ವಲ್ಪ ಎಲ್ಲೋ ಬೇರೆ ಕಡೆಗೆ ಟಿಲ್ಟ್ ಆಗ್ತಾ ಇದೆ. ಸೊ ಅದನ್ನ ಅರ್ಥ ಮಾಡ್ಕೊಂಡು ಸ್ವಲ್ಪ ಈ ಕಾಮಿಡಿ ಗಿಮಿಡಿನ ಸ್ವಲ್ಪ ಎಲ್ಲೋ ಸೈಡಿಗೆ ಇಟ್ಟರು ಕೂಡ ಸ್ವಲ್ಪ ಸೀರಿಯಸ್ ಆಗಿ ಗೇಮ್ ಆಡಬೇಕು. ಜೊತೆಗೆ ಕಾಮಿಡಿ ಮಾಡಿದ್ರು ಕೂಡ ಸೊ ಯಾರ್ಯಾರ ಒಂದು ಕಂಟೆಷನ್ಗಳಿಗೆ ಸ್ವಲ್ಪ ಚೆನ್ನಾಗಿ ಹೆಡವನ್ನು ತಗೊಬೇಕು, ಅದನ್ನ ತಗೊಳ್ಳೇಬೇಕು. ಅವನು ಪಕ್ಕದಲ್ಲಿ ಇದ್ದವರನ್ನೇ ತಿರುಗಿ ಬಿದ್ದಿದ್ದಾರೆ ಅಂತಂದ್ರೆ ಬೇರೆಯವರು ತಿರುಗಿ ಬೀಳೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸುಮಾರು ಜನ ಇದನ್ನ ನೋಡಿ ತಮಾಷೆ ಮಾಡ್ತಿರ್ತಾರೆ ಅಥವಾ ನಗ್ತಾ ಇರ್ತಾರೆ, because ಇವ್ರು ಇವರೇ ಕಿತ್ತಾಡ್ತಿದ್ದಾರೆ ಅಂತ. ನನ್ನ ಪ್ರಕಾರ ಗಿಲ್ಲಿ ಇನ್ ಮುಂದೆ ಇಂಡಿವಿಜುವಲ್ ಆಗಿ ಸೊ ಎಲ್ಲರ ಜೊತೆಗೂ ಕೂಡ ಇದ್ಕೊಂಡು ಆ್ಯಂಡ್ ಎಲ್ಲರನ್ನೂ ಕೂಡ ಬಿಡಬಾರ್ದು, ಯಾರನ್ನೂ ಬಿಡಬಾರ್ದು ನನ್ನ ಪ್ರಕಾರ. ಅದರಲ್ಲಿ ಮುಖ್ಯವಾಗಿ ರಕ್ಷಿತಾ ಈ ರೇಂಜಿಗೆ ಆಟ ಆಡ್ತಿದ್ದಾಳೆ ಅಂತಂದ್ರೆ ಒಂದು ಚಾರ್ಜ್ ಅಂತೂ ಬೇಕೇ ಬೇಕು ರಕ್ಷಿತಾಗೆ ಖಂಡಿತವಾಗ್ಲೂ ಗಿಲ್ಲಿ ಕಡೆಯಿಂದ. ಓಕೆ, ಸೊ ನಿಮ್ಗೇನು ಅನ್ಸುತ್ತೆ, ಗಿಲ್ಲಿ ಮಾಡ್ತಿರುವಂಥ ತಪ್ಪ, ರಕ್ಷಿತಾ ಮಾಡ್ತಿರುವಂಥ ತಪ್ಪ, ಅಥವಾ ಬೇರೆಯವ್ರದ್ದು ಏನಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ರಕ್ಷಿತಾ ಅದೇ ಕೆಲವು ರೀಸನ್ಗಳನ್ನ ಕರೆಕ್ಟಾಗಿ ಕೊಡಬೇಕಾಗುತ್ತೆ. ಅವಳು ಇಲ್ಲಿವರೆಗೂ ಕೂಡ ಸೈಲೆಂಟ್ ಆಗಿದ್ದು ಸಡನ್ ಆಗಿ ಒಂದೇ ಒಂದು ಟಾಸ್ಕ್ ಏನದು ಕ್ಯಾಪ್ಟನ್ಸಿ ಟಾಸ್ಕಲ್ಲಿನೇ ಆ ಒಂದು ಗಿಲ್ಲಿ ಮಾಡಿರುವಂಥ ಒಂದು ರೋಸ್ಟ್ಗೆ ಸೊ ಇಷ್ಟೊಂದೆಲ್ಲ ವ್ಯಕ್ತಿತ್ವ ಬಗ್ಗೆ ಮಾತಾಡುವಂಥವಳು. ಸೊ ಅವ್ನು ಏನೇನು ಮಾಡಿದಾನೆ ಅವಳಿಗೆ ಅನ್ನುವಂಥದ್ದು ಕೂಡ ಮುಖ್ಯ ಆಗುತ್ತೆ. ಅವನೊಂದು ಬೆನಿಫಿಟ್ ಮಾಡ್ಕೊಂಡಿದ್ದಾನೋ ಏನಕ್ಕೆ ಮಾಡ್ಕೊಂಡಿದ್ದಾನೋ ಗೊತ್ತಿಲ್ಲ, ಬಟ್ ಅಟ್ಲೀಸ್ಟ್ ಸ್ಟ್ಯಾಂಡ್ ತಗೊಂಡಿದ್ದಾನೆ ರಕ್ಷಿತಾ ಅಂತ ಬಂದಾಗ ಅಷ್ಟು ಈಸಿಯಾಗಿ ಮರಿಬಾರ್ದಾಗಿತ್ತು ರಕ್ಷಿತಾ ಅವರು ಅಂತ ಅನ್ಸುತ್ತೆ. ಮೇ ಬಿ ಅದೇ ಅವರಿಗೆ ಆ ಕಿಚ್ಚನ ಚಪ್ಪಾಳೆ ಮತ್ತೆ ಫಸ್ಟ್ ಸೇವ್ ಮಾಡಿರುವಂಥದ್ದು, ಗಿಲ್ಲಿಗೆ ಸ್ವಲ್ಪ ಸುದೀಪ್ ಸರ್ ಕ್ಲಾಸ್ ತಗೊಂಡಿರುವಂಥದ್ದೆಲ್ಲ ನೋಡಿ ಸೊ ಎಲ್ಲೋ ಗಿಲ್ಲಿಗೆ ಹೊರಗಡೆಗೆ ಹೇಟ್ ಇರ್ಬೋದು. ಸೊ ಅದಕ್ಕೋಸ್ಕರ ಇದನ್ನ ಯೂಸ್ ಮಾಡ್ಕೊಳ್ಳೋಣ. ಜೊತೆಗೆ ಅಶ್ವಿನಿ ಜೊತೆಗೆ ಜಾನ್ವಿ ಜೊತೆಗೆ ಏನು ವಿರುದ್ಧವಾಗಿ ಹೋಗ್ತಾ ಇದ್ರು ಯಾರು ನಮ್ಮ ರಕ್ಷಿತಾ ಅವರು, ಎಲ್ಲೋ ತಪ್ಪಾಗ್ತಾ ಇದೆ, ಸೊ ಅವ್ರ ಜೊತೆಗೆ ಸ್ವಲ್ಪ ನಿಂತ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ಸೊ ಈ ರೀತಿಯ ಟಾರ್ಗೆಟ್ ಆಗಿ ಮಾಡ್ತಿದ್ದಾರೆ ಅಂತ ರಕ್ಷಿತಾ ನನಗೆ ಅನಿಸ್ತಾ ಇದೆ. ಸೊ ನೋಡೋಣ ಎಪಿಸೋಡಲ್ಲಿ ಯಾವ ರೀತಿಯಲ್ಲಿ ಇರುತ್ತೆ ಅಂತ. ಜಸ್ಟ್ ಇದು ನಾನು ಹೇಳಿರುವಂಥದ್ದು ಓನ್ಲಿ ಪ್ರೋಮೋ ನೋಡಿ ಹೇಳಿರುವಂಥದ್ದು. ಓಕೆ, ಸೊ ಎಪಿಸೋಡಲ್ಲೂ ಕೂಡ ಬೇರೆ ರೀತಿಯಲ್ಲೇ ಇರ್ಬೋದು, ರಕ್ಷಿತಾ ಗಿಲ್ಲಿಗೆ ನಾಮಿನೇಟೇ ಮಾಡದೇ ರೀತಿಯಲ್ಲಿ ಇರ್ಬೋದು, ಅಥವಾ ಗಿಲ್ಲಿನೇ ರಕ್ಷಿತಾಗೆ ನಾಮಿನೇಟ್ ಮಾಡಿರೋ ರೀತಿಯಲ್ಲಿ ಇರ್ಬೋದು. ಏನೇನಾಗಿದೆ ಅನ್ನೋದು ಎಪಿಸೋಡಲ್ಲಿ ನೋಡೋಣ. ಸದ್ಯಕ್ಕೆ ಪ್ರೋಮೋ ಪ್ರಕಾರ ಸೊ ನಾನು ಈ ಒಂದು ರಿವ್ಯೂ ಕೊಟ್ಟಿರುವಂಥದ್ದು. ಓಕೆ, ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಟ್ ಗಿಲ್ಲಿ ಇನ್ನು ಮುಂದೆ ಸೈಲೆಂಟ್ ಆಗಿದ್ರೆ ಕೆಲವರ ವಿರುದ್ಧ ಹಂಗೆ ಮಗ್ಸಾಕ್ಬಿಡ್ತಾರೆ, ಸೊ ಎಚ್ಚೆತ್ಕೊಳ್ಳೇಬೇಕು ಅಂತ ನನಗನ್ಸುತ್ತೆ. ಓಕೆ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್.